ಅರೆ ಭಾವನೆದಿಂದ ಅವನ್ ನೋಡ್ಲಿಲ್ಲತ್ತ.
ನೋಡ್ಲಿ, ತಾಯಿ ತೊಡಿ ಮೇಲೆ ಕುಡಿಸು ತಾಯಿ ತಿಳ್ಕೊಂಡತ್ತ.
ಇಂಥವನ ಬೆಳಸು ನನ್ನ ಬಸವರಾಜ.
ನಿನಗೇನಲ್ಲ ನನ್ನ ಸಿದ್ದಪ್ಪ ರಾಜ ನಮ್ಮ
ಅಂದ್ರ ಏ ನನಗ್ ಪಕ್ಕ ಗಂಡ ಸಿಕ್ಕಳಿಂದ.
ಇನ್ನು ನಿಮ್ಮ ನಿಮಗ್ ಚಲ ಸಿಕ್ಕ, ನಮ್ಮ ಸಿಗುವಲ್ಲ.
ಇಂದ ಸಂಸದ್ಯಾಗ ಭಾರಿ
ಹೇ ಹೇ, ಮನಸ್ಸಿಗೆ ಆನಂದ ಆಗ್ಬೇಕ.
ಆನಂದ ಆತಪ್ಪ ನನಗ.
ಆಗಲ್ಲ, ನಿನಗ ಆಗೈತಿ, ನನಗ ಆಗವತ್ತೇವ.
ಬಸವ ಹಿಂಗ ಹಾಡಿದ ಅಂದ್ರ ಒಟ್ಟ ನಿನ್ ಜೋಡಿ ನನ್ ಜಗಳ ಇಲ್ಲ ನೋಡು.
ಹಡ ತಕರಾರಿಲ್ಲ ಓ ಬಸಪ್ಪ.
ಪಕ್ಕಾ ಸೂರ್ವಂತ ಗಾಣಿ ಸಿಕ್ಕಿ ನನಗಿಂದ. ಯಾಕೆ ಹೇಳು, ಬ್ಯಾರದಕ್ಕಿಂತ ತಂದು ಕುಣಿಸು ನೋಡ್ಲಿಲ್ಲ ಕಿನ್ನಿ.
ಹೌದಾ?
ಹೌದಿಲ್ಲ ಮತ್ತೆ?
ಇವ್ ನಮ್ಮದು ಏನ್ ಮಾಡ ಮಣಕೋ ಆಯ್ತ.
ಹಾ, ಹೆಂಗ್ ಹಾಡ ಹೆಂಗ್ ಹಾಡದ ನೋಡಿ ನಿನಗ ನಾ.
ಹೌದಾ? ನಂದು ಬಿತ್ ನೋಡ್ದ ಅಡ್ಡ ಮೊಣಕಾಲ ಹಚ್ಕೊಂಡು.
ಅದ ಅದ ಹಂಗೆ ಅದ್ರ ಮುಗ್ದೈತಿ ಕಂತ.
ಹಾ, ಮುಗ್ದ.
ಯಾಕಂದ್ರೆ ಹೆಸರು ಕಾಳು ಬಿಡ್ಸಾ ಹೋಗೈತಿ ಅದ.
ಪಾಪ, ಅದ್ರ ಹೆಸರ ಬಾದ್ ಮಾಡ್ಬೇಡ್ರಿ. ನನ್ನ ಗಂಡ ಚಲೋ ಐತಿ.
ನಾನಿಲ್ಲಪ್ಪ ಇದನ್ನ ನಮ್ಮ ಒಂದ್ ಬೇಗ
ಹಾ ಹಾ, ಏನಂದ ನಿಮ್ಮವ?
ನಾ ಅಂದಿಲ್ಲಪ್ಪ ನಿನಗೆ ಸಿದ್ಧಾಂತ ಮತ್ತ ಸತ್ಯವಾಗಿ ಹೇಳ್ತನಪ್ಪ.
ಏ, ನಮ್ಮವಾಗ ನಾ ಮಾತಾಡ್ತೇನೆ.
ನಮ್ಮ ಒಂದ ಅವಾಗ ನಮ್ಮ ನಿಮ್ಮವಾಗ ಅಂದ ಸಿದ್ದಣ್ಣ ಹೆಸರು ಇಷ್ಟ ಬರ್ತದ.
ಹಡೇ, ಏನಂದಾನ? ಏನಂದ ನಮ್ಮವ ನಿಮ್ಮವಾಗ?
ನಮ್ಮ ಒಂದಿಲ್ಲಪ್ಪ, ನಿಮ್ಮವಾಗ ನಮ್ಮ ಒಂದ ನಾ ಅನ್ನೋದ್ರ ಮರ.
ಹಾ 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 ಹಾ, ನಿಮ್ಮವ ನಮ್ಮವಾಗ ನಾನು.
ನಾ ಅಂದಿಲ್ಲಪ್ಪ ಮತ್ತದನ್ನ. ಅದಕ್ಕ ನೋಡು ನಂದ್ ಹೆಂಗೈತಿ ಗೊತ್ತೈತನ?
ಹಾ ಹಾ, ಹೆಂಗ?
ಒಟ್ಟ ಪತಿವ್ರತ ಧರ್ಮದಿಂದ ಸಾಕಷ್ಟು ಮಂದಿ ಹೆಣ್ಣು ಮಕ್ಕಳ ಜಗದಾಗ ಕೀರ್ತಿ ಹುಷಾರ್.
ಹಡೇ, ಉಳ್ಸ್ಯಾರಲ್ಲ.
ಯಾರ್ಯಾರ?
ಯಾರ್ಯಾರು ಉಳ್ಸ್ಯಾರ?
ಸತ್ಯವಾನ ಸಾವಿತ್ರಿ ದೇವಿ ಏನಪ್ಪಾ ಅಂತಂದ್ರ ಗಂಡ ಸತ್ರು ಬಿಡ್ಲಿಲ್ಲ ಆಕೆ.
ಗಂಡ ಸಾಯ್ತಾರ ಗೊತ್ತಿದ್ರು ಕರೆ.
ಏ ಗಂಡ ಸತ್ರು ಬಿಡ್ಲಿಲ್ಲ, ಹೌದಿಲ್ಲ?
ಹಾ ಹಾ, ಬಿಡ್ಲಿಲ್ಲ. ಹೌದಾ?
ಒಟ್ಟ ಅವನು ಹೊಳ್ಳಿ ಜೀವ ಮಾಡಿ ಅವನ ಜೋಡಿ ಹೊಳ್ಳಿ ಸಂಸಾರ ಮಾಡಿ 101 ಮಂದಿ ಮಕ್ಕಳ ಹಣದ ಜಗತ್ತಿನೊಳಗ ಅಜರಾಮರವಾಗಿರ್ತಕ್ಕಂಥ ಕೀರ್ತಿ ಉಳಿಸಲು ಸಾವಿತ್ರಿ ದೇವಿ ಆಕೆ ಪತಿವ್ರತ ಹೆಣ್ಣು ಮಗಳ ನಾ ಇದ್ದಂಗ.
ಜೀವ ಮಾಡಿ ಅವನ ಜೋಡಿ ಸಂಸಾರ ಮಾಡಿ ಹೌದಾ?
ಹೌದಿಲ್ಲ ಮತ್ತ?
ಇದು ನನ್ನ ಗಂಡ ಏನಿದ್ದಂಗಿದೆ?
ಗಂಡ ಸಾತ್ರು ಬಿಡ್ಲಿಲ್ಲ ಆಕಿ, ಗಂಡ ಸಾತ್ರು ಬಿಡ್ಲಿಲ್ಲ, ಬ್ಯಾರದವ್ರ ಕಡೆ ಹೋಗ್ಲಿಲ್ಲ ಆಕಿ ಲಕ್ಷ.
ಬಿಡ್ಲಿಲ್ಲ. ಗಾಯನ ಮನಸ್ಸು ಮಾಡಿಲ್ಲ.
ಸತ್ತ ಅವನ ಜೋಡಿ ನಾ ಬಾಳೆ ಮಾಡ್ಬೇಕಂತ ತಿಳ್ಕೊಂಡು ಅವನು ಹೊಳ್ಳೆ ಜೀವ ಮಾಡಿ ಅವನ ಜೋಡಿ ಸಂಸಾರ ಮಾಡ್ಯಾಳ ಅಂದ್ರ ಆಕಿ ಅಂತಕ್ಕಿರ್ಬೇಕು ಯಪ್ಪ.
ಯಪ್ಪ ಪಟಕದಾಜ ಪತಿ ಹೊರ್ತ್ ನೋಡಿ ಹೆಂಗದಳು.
ಹೌದಿಲ್ಲ?
ಹೌದಾ?
ಏಕೆ ಆದಳ ಇನ್ನು ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಗಂಡದ ಮಂದಿ ಮಾತು ಕೇಳಿ ಹೆಂಡತಿನ ಕಡೆ ಯಾಕೆ ಬರ್ತಿದ್ದು?
ಹೇ, ಏನ್ ಮಾಡ್ಯ? ಹಡ, ಮುಂದಿನ ಮಾತು ಇವು ಹಂಗ ನಮ್ಮವ ಹಂಗ ಮಾಡ ಈಗ ಮಾಡಾಯ್ತಿದ.
ಹೌದಿಲ್ಲ? ಮಂದಿನ ಮಾತು ಕೇಳಿ ಹೆಂಡತಿನ ಕಡೆ ಯಾಕೆ ಬರ್ತದ ಕರೆ?
ಹಾ ಹಾ,
ನನ್ನ ಮಲ್ಲಮ್ಮನ ಮನಸ್ಸು ಬದಲಾಗ್ಲಿಲ್ಲ.
ಇದ್ ನನ್ನ ಗಂಡು ಈಗ ಈಗಿತ್ಲ ಹೆಂಗ್ ಮಾಡಾಯ್ತು, ಮಂದಿ ಮಾತು ಕೇಳಾಯ್ತಿದು.
ಇದು ಎಬಡಿ ಆಯ್ತು ನನ್ನ ಗಂಡ ಹುಚ್ಚ ಬ್ಯಾರೆ ಭಾವನೆ ಮಾಡಿಲ್ಲ. ಹುಚ್ಚ ಗಂಡಿದ್ರು ಮೆಚ್ಚ ಸಂಸಾರ ಮಾಡಿ ಪತಿವ್ರತ ಧರ್ಮದಿಂದ ಹೆಸರು ಉಳಿಸಲು ಹೇಮರೆಡ್ಡಿ ಮಲ್ಲಮ್ಮ.
ಹೇಮರಂಗಿ ಮಲ್ಲಮ್ಮ ಎಷ್ಟು ಕಾಡ್ರು ನೋಡಿಲ್ಲ ಚೊಟ್ಟ.
ಹೌದಿಲ್ಲ ಮತ್ತ?
ಗಂಡ ದೇವರ ತಿಳ್ಕೊಂಡಾಳ.
ಇನ್ನೂ ಸಾಕಷ್ಟು ಮಂದಿ ಅದಾರ.
ಅದಾರ್ಲ ಒಣಕಿ ಒಬ್ಬ ಹೋದಾಳ.
ಹಾ, ಏಯ್ ಹಂಗಲ್ಲ, ಇನ್ನೂ ಸಾಕಷ್ಟು ಮಂದಿ ಅದಾರ.
ಹ, ಅದಾರ.
ಅಂತ ಹೆಸರು ವ್ಯಾತನ ಹೇಳ್ತಾನ.
ಹೇಳ್ತದ.
4 ಮಂದಿ ಮ್ಯಾಗ 10 ಮಂದಿ ಮ್ಯಾಗ 16,000 ಮಂದಿ ಯಾಕೆ ಹೇಳ್ತೀವೋ ನನ್ನ ಬಸವರಾಜ?
ನಿಮ್ಮವ್ ಹೇಳ್ದೇನ?
ಒಟ್ಟ ನಾ ಹೇಳಿ ನೋಡಿ, ಈಗ ಗಂಡನ ಬಿಟ್ಟು ಒಟ್ಟ ಬೇರೆದವ್ರ ಮ್ಯಾಗ ಮನಸ್ಸು ಮಾಡೋದಿಲ್ಲ ನಾವು, ಅಂತವ್ರು ಹೇಳೋದಲ್ಲ ನಾವು.
ಏನ ಮಾಡುದಿಲ್ಲ ನಾವು. ನಾವು ಒಟ್ಟ ದಂಡ ತಿಳಿದು.
ಹೌದಿಲ್ಲ?
ಹೌದಾ?
ಇನ್ನು ಮುಂದಿನ ಸಂದಿಗೆ ಇದೇ ಹೇಳಿದೆ ಒಬ್ಬಂದ, ಇನ್ನು ಮುಂದಿನ ಸಂದಿಗೆ ಯಾವ ತಗೊಂಡ್ಬರ್ತಿ ತಗೊಂಬಾ.
ಹಾ ಹಾ, ತೊಂಬ.
ಒಟ್ಟ ಬ್ಯಾರದಕ್ಕೆ ನೋಡಿರ್ಬಾರ್ದವ.
ನನ್ನ ಗಂಡ ಪಾಪ ಕಾಲ್ ಮ್ಯಾಲ ಮಾಡಾಕೈತಲ್ಲ,
ಕುದುರೆ ಚಟ್ ಬರ್ತಾವ ನಾವು.
ಕುದುರೆ ಜಡ್ ಬರುತ್ತೆ ಈಗ ಇಲ್ಲ, ಅಟಟ ಅಟಟ ಬರ್ತೈತಿ, ಯಾವಾಗಾರ ಯಾವಾಗಾರ ಬರ್ತೈತಿ.
ಹೌದಿಲ್ಲ?
ಹೌದಾ?
ಅದಕ್ಕ ಒಟ್ಟ ಇವತ್ತೇನು ಬೇಸ್ತ
ಹಾ ಹಾ, ಏನ್ ಇಡ್ತಿ ಹೇಳು.
ನೀ ನನ್ನ ನೋಡ್ಬೇಕು, ನಾನು ನಿನ್ನ ನೋಡ್ಬೇಕು.
ಹಾ, ಏನಂದ್ರಿ?
ಹೌದಿಲ್ಲ? ಹಾ ಆಯ್ತ್ರಿ, ನಾವು ಭಾಳ ಮಾತಾಡೋದಿಲ್ಲ ರೀ. ಅದಕ್ಕ ಇಲ್ಲಿ ನೋಡು ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಏ ಗಂಡ ಅಂದ್ರೆ ಹೆಚ್ಚೈತಿ, ಗಂಡ ಮಕ್ಕಳು ಜಗದಾಗ ಶ್ರೇಷ್ಠ ಅದಾರ ಅಂದ್ರ ಅವ್ರು.
ಹಾ ಹಾ, ಹೆಂಗೈತಿವ? ಸರಿ ಸರ್ ಹೇಳ್ಯಾರ.
ನಿನ್ನ ಗಂಡ ಮಕ್ಕಳು ಹೆಂಗ್ ಹೆಚ್ಚ, ನಿನ್ನ ಪರಮಾತ್ಮ ಹೆಂಗ್ ಹೆಚ್ಚ?
ಎದ್ರಾಗ ಹೆಚ್ಚ, ಎದ್ರಾಗ ಹೆಚ್ಚ ನಿಗಿಲು.
ಸೃಷ್ಟಿ ಮಾಡಕ್ ನೀಗಿಲ್ಲ ಅವಾಗ. ಹೌದಿಲ್ಲ?
ಹೌದಾ?
ನನ್ನ ದೇವಿ ಕಾಲ್ ಬಿದ್ದಾನವ.
ಏ ಯಾಕ್ರೋ ನಮ್ಮದೇನು ಕಿರಿಕಿರಿ ನಮ್ಮದ.
ಏ ಅಲ್ಲಿ ಹೋಗು. ಒಟ್ಟ ನನ್ನ ಪರಮಾತ್ಮ, ನಿನ್ನ ಪರಮಾತ್ಮ ನನ್ನ ದೇವಿ ಕಾಲು ಬಿದ್ದಾನ.
ಹೌದು,
ದೇವಿ ನನಗೆ ಸೃಷ್ಟಿ ಮಾಡಕ್ ನೀಗುದಿಲ್ಲ, ನನಗೆ ಅಂಜಿಕ್ ಬರಾಕತೈತಿ, ನನಗೆ ಭಯ ಆಗಾಕತೈತಿ.
ನನಗೆ ಹೆದರಿಕೆ ಆಕೈತಿ.
ಸೃಷ್ಟಿ ಮಾಡುವಂತ ತಾಕತ್ತು ನನ್ನಲ್ಲಿ ಮುಗಿದೈತಿ ದೇವಿ ಪಾರ್ವತಿ.
ಹೌದು
ಜಗತ್ ಜನನಿನಿ, ಸೃಷ್ಟಿಕರ್ತೇನಿ, ಅನ್ನಪೂರ್ಣಿನಿ.
ಹೌದು ಹೌದೌದು,
ಹೌದಿಲ್ಲ? ಅನ್ನಪೂರ್ಣಿನಿ, ಜಗತ್ ಜನನಿನಿ, ಸೃಷ್ಟಿಕರ್ತೇನಿ, ಜಗತ್ಪಾಲವನ್ನ ಮಾಡುವಂತ ತಾಕತ್ ನಿನ್ನಲ್ಲಿ ಐತಿ ಕರೆ ನನ್ನಲ್ಲಿ ಇಲ್ಲ ದೇವಿ ಎತ್ಯಾರೇ ಪರಮಾತ್ಮ ಹೇಳಿದ.
ಸೃಷ್ಟಿಕರ್ತೀನಿ. ಪಾರ್ವತಿ ಪರಮಾತ್ಮ ಪಾರ್ವತಿ ಹೇಳ್ಯಾನ.
ಹಾ, ನನಗೆ ಸೃಷ್ಟಿ ಮಾಡಾಕ ನಿಗುದಿಲ್ಲ ಅಂದಾಗ ನಮ್ಮ ನಿನ್ನ ಪರಮಾತ್ಮ ಸೃಷ್ಟಿ ಮಾಡೋದಕ್ಕೆ ನಿಗುದಿಲ್ಲ ಅಂದಾಗ ನನ್ನ ಪಾರ್ವತಿ ದೇವಿ ಸೃಷ್ಟಿ ಮಾಡ್ಯಾಳ.
ಹೌದಾ? ಏನ್ ಮಾಡ್ಯಾಳ?
ತನ್ನ ಬೆವರಿನ ಹಣದಿಂದ ಗುಡ್ಡ, ತೀರ್ಥ, ಸರೋವರ, ಸಮುದ್ರ, ಬೆಟ್ಟ, ಗುಡ್ಡ, ಸುಂದರವಾಗಿರ್ತಕ್ಕಂಥ ವಸ್ತುಗಳು, ಪುರಾಣಗಳು, ವಾಹನಗಳು, ಮನೆಗೆ ಬೇಕಾಗುವಂತ ವಸ್ತುಗಳು, ಔಷಧಿಗಳು, ರಸಗಳು, ಗಂಧಗಳು, ಗುಡ್ಡಗಳು, ಕೆರೆಗಳು, ಗುಡ್ಡಗಳು, ಏನೋ ಬಹಳ ಅದಾವ.
ಹೌದು, ಎಲ್ಲ ಹುಟ್ಟಿಸಿ ಬಿಟ್ಟ ಬಾಳ.
ಹೌದಿಲ್ಲ?
ಹೌದಾ?
ಸುಂದರವಾಗಿರ್ತಕ್ಕಂಥ ಶರೀರಗಳನ್ನು ಹುಟ್ಸಾಳ.
ಹುಟ್ಟಿಸಿದಾಳ.
ಯಾವಾಗ ಹುಟ್ಸಾಳು?
ಯಾವಾಗ?
ನಿನ್ನ ಪರಮಾತ್ಮ ನನಗೆ ನಿಗುದಿಲ್ಲ ದೇವಿ ಅಂತೇಳಿ ನಮ್ಮ ಅವ್ವನ ಕಾಲ ಬಿದ್ದಾಗ ನಮ್ಮ ಅವ್ವ ಸೃಷ್ಟಿ ಮಾಡ್ಯಾಳ.
ನಮ್ಮ ಅವ್ವ ಸರಳ ಮಾಡಿದಾಗ ನಮ್ಮ ಅವ್ವ ಸೃಷ್ಟಿ ಮಾಡಿಬಿಟ್ಟಾಳ.
ಮುಂದಿನ ಸಂಧಿ ಗಂಡು ಮಾಡು, ಗಂಡು ಹೆಚ್ಚು ಮಾಡುವಂತ ತಾಕತ್ತ ಕುಬೆ ನಿನ್ನಲ್ಲಿ ಇತ್ತಂದ್ರ ನಮ್ಮವ್ವ ಬಂದು ನಿಮ್ಮ ಅಪ್ಪನ ಕಾಲು ಬಿದ್ದಿರ್ಬೇಕು, ನಮ್ಮವ್ಗ ಸೃಷ್ಟಿ ಮಾಡಕ್ ಆಗಿರೋದು ಅಂದಿರ್ಬೇಕು.
ಇದ್ರ ನಮ್ಮ ಅವ್ವ ನಿನಗ ನಿಗುದಿಲ್ಲ ಅಂದಿರ್ಬೇಕು.
ಹೌದಿಲ್ಲ?
ಹೌದಾ?
ಅವಾಗ ಏನಾಗೈತಿ?
ಏನಾಗೈತಿ?
ಅವಾಗ ಬಂದ ನಿಮ್ಮ ಅಪ್ಪ ಸೃಷ್ಟಿ ಮಾಡಿರ್ಬೇಕ.
ಮಾಡಿರ್ಬೇಕ.
ಅಂತ ವಿಷಯ ತಗೊಂಬಂದ್ ಹೇಳಿ ಗಂಡಸರ್ ಹೆಚ್ಚ, ನಿನಗ ನೀಗಲಿಲ್ಲ ಅಂದ್ರ ಗಂಡಸರ್ ಕಮ್ಮ, ಇನ್ ಗಂಡಸರ್ನ ಹೆಚ್ಚು ಮಾಡ್ತೇವ ಕಮ್ಮಿ ಮಾಡ್ತೇವ, ನಿನ್ನ ಕೈಯಾಗೈತಿ.
ನೀ ಹಡ ಪಾಪ ಅವೇನ್ ಮಾಡ್ಯಾವು, ಮಣಕೋ ಆಗೈತಿ ಅವು ಹೆಚ್ಚದಾರಲ್ಲ.
ಹೌದಲ್ಲ? ನಮ್ಮ ಅವ್ವಗಳು ಹೆಚ್ಚದಾರ. ಹೌದಿಲ್ಲ?
ಹೌದಾ?
ಅವ್ವಗಳು ಹೆಚ್ಚದಾರ ತಮ್ಮ.
ಹಾ ಹಾ, ಇನ್ಯಾಡ?
ಆಯ್ತಪ್ಪ.
ಹ್ಞೂ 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 ಸರ್, ಹ್ಞೂ ಸರ್,
ನೀವೇನಪ್ಪ ಓಡೋ ಕಾಲ ಕುದುರೆ ಕುದುರೆ ಕಾಲ ಗಟ್ಟಿಗೆ ಹೋಗುದ್ರಿ ಅಂದ್ರೆ ಹೆಂಗ ಆಕೈತಿ?
ಆಗಲ್ಲ ಹೇಳ್ರಿ ಸರ್, ಅವ್ರು ಹೇಳ್ದಂಗ ಹೋಗ್ಬೇಕಾಗಿತ್ತು.
ಅದಕ್ಕೆ ಮುಗಿಸ್ ಮುಗಿಸ್ ಅನ್ನಕತ್ಯಾರ, ಏನ್ ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ.
ಒಟ್ಟ ಎರಡ ಮಾತ ಮಾತಾಡಿದ್ವು,
ಎಡ ಮಾತು ಮಾತಾಡಿದೀನಿ, ಎಡ ನುಡಿ ಹತ್ತು ಚಾನ್ಸ್ ಕೊಡೋಣ.
ಇನ್ ಯಾರು ನೋಡಿ ಅಂದ ಕೊಟ್ಟು ಬಿಡು.
ಆಗಲ್ಲ, ನಮ್ದೇನ್ ತಕರಾರತಿ?
ಹ್ಞೂ ಹ್ಞೂ ಯಾವ ಹ್ಞೂ ಯಾವ.